ರಂಗಾಯಣವನ್ನು ಪ್ರಾರಂಭದಿಂದಲೂ ಕಟ್ಟಿದವರ ಸಂಖ್ಯೆ ದಿನ ದಿನ ಒಂದೊಂದೇ ಕಡಿಮೆ ಆಗ್ತಾ ಇದೆ. ಅದು ನನಗೆ ಬಹಳ ನೋವಿನ ದಿನ.
ಕರ್ನಾಟಕ ನ್ಯೂಸ್ ಚಾನೆಲ್ಗೆ ಸ್ವಾಗತ. ಮೈಸೂರಿನ ರಂಗಾಯಣದಲ್ಲಿ ವೃತ್ತಿಯಿಂದ ನಿವೃತ್ತಿ ಹೊಂದಿದ ಶ್ರೀ ಮಂಜೂರವರಿಗೆ ರಂಗಾಯಣ ಹಾಗೂ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಮೈಸೂರು ವತಿಯಿಂದ ಬೀಳ್ಕೊಡಲಾಯಿತು. ಈ ಕಾರ್ಯಕ್ರಮವನ್ನು ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಮೈಸೂರು ವಿಭಾಗದ ಜಂಟಿ ನಿರ್ದೇಶಕರಾದ ಶ್ರೀ ಮಲ್ಲಿಕಾರ್ಜುನ ಸ್ವಾಮಿರವರು ಕಾರ್ಯಕ್ರಮವನ್ನು ಕುರಿತು ಮಾತನಾಡಿದರು.
90ರ ದಶಕದಲ್ಲಿ ಮೈಸೂರಿನಲ್ಲಿ ರಂಗಾಯಣ ಅನ್ನುವ ಒಂದು ಸಂಸ್ಥೆ ಕರ್ನಾಟಕ ಸರ್ಕಾರದಿಂದ ಆರಂಭವಾದದ್ದೇ ಒಂದು ಐತಿಹಾಸಿಕ ದಿನವಾಗಿತ್ತು. ಅವತ್ತಿನಿಂದ ಇವತ್ತಿನವರೆಗೆ ಕಲಾವಿದರೊಂದಿಗೆ ಅವರ ಆಶಯದಂತೆ ಇವರೆಲ್ಲರನ್ನೂ ಸಿಬ್ಬಂದಿಗಳನ್ನು ಕೂಡ ಕಲಾವಿದರ ಆಶಯದಂತೆ ರಂಗಾಯಣದ ಒಂದು ಭಾಗವಾಗಿಯೇ ನಾವು ಉಳಿಸ್ಕೊಂಡು ಒಂದು ಕುಟುಂಬದಂತೆಯೇ ನಡ್ಕೊಂಡು ಬಂದಿದ್ದಾರೆ. ನೀವು ಕೂಡ ಮಂಜು, ಸುಮಾರು 35 ವರ್ಷಗಳಿಂದ ನಿಮ್ಮಿಂದ ಸಾಧ್ಯವಾಗಬಹುದಾದ ಅತ್ಯುತ್ತಮ ಸೇವೆಯನ್ನು ಎಲ್ಲ ಬಗೆಯಲ್ಲೂ ಕೊಟ್ಟಿದ್ದೀರಿ ರಂಗಾಯಣಕ್ಕೆ. ಆ ಮೂಲಕ ನಮ್ಮ ಸರ್ಕಾರದ ಘನತೆಯನ್ನು ಎತ್ತಿ ಹಿಡಿಯೋ ರೀತಿಯಲ್ಲಿ ನೀವು ಕೆಲಸ ಮಾಡಿದ್ದೀರಿ. ನಿಮ್ಮ ಸೇವೆಗೆ ಇಲಾಖೆಯ ವತಿಯಿಂದ ಮತ್ತು ನನ್ನ ವೈಯಕ್ತಿಕವಾಗಿಯೂ ಧನ್ಯವಾದಗಳನ್ನ ಅರ್ಪಿಸ್ತಾ, ಇದು ನಿವೃತ್ತಿ ರಂಗಾಯಣದ ಕಲಾವಿದರು ಹೇಗೋ ನಿಮಗೂ ಹಾಗೆ ಸರ್ಕಾರದ ಕಡತದಲ್ಲಿ ನಿವೃತ್ತಿ ಅಷ್ಟೇ. ನಿಮ್ಮ ಪ್ರವೃತ್ತಿಯಿಂದ ಸದಾ ನಿಮ್ಮ ಕೆಲಸ ಮಾಡುವ ಚಟುವಟಿಕೆಯ ಮನಸ್ಸು ಏನಿದೆ ಆ ಮನೋಭಾವಕ್ಕೆ ನಿವೃತ್ತಿ ಇಲ್ಲ. ಮುಂದೆಯೂ ಕೂಡ ನೀವು ಇಷ್ಟೇ ಒಳ್ಳೆ ರೀತಿಯಿಂದ ಬೇರೆ ಬೇರೆ ಕೆಲಸಗಳಲ್ಲಿ ತೊಡಗಿಸ್ಕೊಳ್ತಾ ನಿಮ್ಮ ಆರೋಗ್ಯವನ್ನು ಕೂಡ ಕಾಪಾಡ್ಕೊಳ್ತಾ, ರಂಗಾಯಣದ ಬಗ್ಗೆ ನಾವು ಹೇಳಬೇಕಾಗಿಲ್ಲ. ನೀವು ಎಲ್ಲಿದ್ರೂ ಕೂಡ ರಂಗಾಯಣವನ್ನು ನೀವು ಬಹುಶಃ ಮನೆಯನ್ನು ಇಷ್ಟು ಹಚ್ಕೊಂಡಿರ್ತೀರೋ ಇಲ್ವೋ, ರಂಗಾಯಣಕ್ಕೆ ಬಂದವರೆಲ್ಲರೂ ಹಾಗೆ ಆಗಿದೆ, ಹಚ್ಕೊಂಡಿದ್ದೀರಿ. ರಂಗಾಯಣದ ಬಗ್ಗೆ ನಿಮ್ಮ ಪ್ರೀತಿ ವಿಶ್ವಾಸ ಹಾಗೆ ಇರಲಿ. ಇಲ್ಲಿನ ಕಲಾವಿದರು, ಇಲ್ಲಿರೋ ಸಿಬ್ಬಂದಿಗಳು, ನಾವು ಅಧಿಕಾರಿಗಳಿಗೆ ಬಂದಾಗ ನಿಮ್ಮ ಜೊತೆ ನಡ್ಕೊಂಡಾಗ ಕೆಲವು ಸಾರಿ ನಾವು ರೇಗಿರ್ತೀವಿ, ಸಿಟ್ಕೊಂಡಿರ್ತೀವಿ. ಅವೆಲ್ಲವನ್ನು ಕೂಡ ಆ ಕ್ಷಣದ ಸಂದರ್ಭದ ಕೆಲಸಗಳ ಹಿನ್ನೆಲೆಯಲ್ಲಿ ಅಷ್ಟೇ ನಾವು ಹಂಗೆ ಮಾತಾಡಿರ್ತೀವಿ ಅನ್ನೋದನ್ನು ಮರೆತು ಮುಂದಿನ ಬದುಕಿನಲ್ಲಿ ನಿಮಗೆ, ನಿಮ್ಮ ಕುಟುಂಬಕ್ಕೆ ಎಲ್ಲ ರೀತಿಯ ಸುಖ ಸಂತೋಷಗಳು ಸಿಗಲಿ. ಕುಟುಂಬಕ್ಕೆ ಇನ್ನು ಮೇಲೆ ನೀವು ಹೆಚ್ಚಿನ ಸಮಯವನ್ನು ಕೊಟ್ಟು ಅವರ ಸಂತೋಷದಲ್ಲಿ ನೀವು ಭಾಗಿಯಾಗಿ ನಿಮ್ಮ ದುಡಿಮೆಯಿಂದ ನಿಮ್ಮ ಕುಟುಂಬವೂ ಕೂಡ ಒಂದು ಸುಸಂಸ್ಕೃತವಾಗಿ ಬೆಳೆದಿದೆ. ಅವ್ರಿಗೂ ಕೂಡ ನಾನು ಧನ್ಯವಾದಗಳನ್ನ ಅರ್ಪಿಸ್ತೇನೆ. ಮತ್ತು ಇಷ್ಟು ಜನ ಕಲಾವಿದರು ರಂಗಾಯಣದವರು ನಿವೃತ್ತರಾದರೂ ಕೂಡ ನಿಮ್ಮ ನಿವೃತ್ತಿ ದಿವಸ ಅವರೆಲ್ಲರೂ ಓಡ್ ಬಂದಿದ್ದಾರೆ, ಕೆಲವರು ನಿಮ್ಮನ್ನು ನೆನೆಸ್ಕೊಂಡು. ಮತ್ತು ಸಿಬ್ಬಂದಿಗಳಂತೂ ಜೊತೆ ಇದ್ದೇ ಇದ್ದಾರೆ. ಸಂತೋಷವೇ ಇದೊಂಥರ. ಇದೊಂದು ಸಾಂಕೇತಿಕವಾಗಿ ಇವತ್ತು ನಮ್ಮ ರಂಗಾಯಣದ ನಿರ್ದೇಶಕರು ಇಲ್ಲ, ಅವರು ಅನ್ಯ ಕಾರ್ಯ ನಿಮಿತ್ತ ಬೇರೆ ಕಡೆ ಹೋಗಿರೋದ್ರಿಂದ ಮತ್ತು ಉಪನಿರ್ದೇಶಕರು ಕೂಡ ಇವತ್ತು ರಜೆ ಇದ್ದದ್ರಿಂದ ನಾವು ವಾಸ್ತವವಾಗಿ ಇದನ್ನು ಸೋಮವಾರ ದಿವಸ 3ನೇ ತಾರೀಕು ಇವರನ್ನ ಅಧಿಕೃತವಾಗಿ ನಾವು ಬೀಳ್ಕೊಡುವ ಮತ್ತು ಅವರಿಗೆ ನಮ್ಮಿಂದ ರಂಗಾಯಣದಿಂದ ಸರ್ಕಾರದಿಂದ ಏನು ಅವರಿಗೆ ಉಪದಾನಗಳು ಸಲ್ಲಬೇಕಾಗಿದೆಯೋ ಅದನ್ನು ಸಲ್ಲಿಸುವ ಮೂಲಕನೇ ನಾವು ಮತ್ತೊಮ್ಮೆ ಅವರಿಗೆ 3ನೇ ತಾರೀಕು ನಾವು ಬೀಳ್ಕೊಡುಗೆಯನ್ನು ಕೊಡ್ತೇವೆ. ಇದೊಂದು ಸಾಂಕೇತಿಕವಾಗಿ ನಾವೆಲ್ಲರೂ ನಿಮ್ಮೊಟ್ಟಿಗಿದ್ದೇವೆ. ರಂಗಾಯಣದಲ್ಲಿ ನೀವು ದುಡಿದ ದುಡಿಮೆಗೆ ಮತ್ತೊಮ್ಮೆ ನಿಮಗೆ ಕೃತಜ್ಞತೆಗಳನ್ನು ಹೇಳ್ತೇನೆ. ನಿಮ್ಮ ಮುಂದಿನ ಬದುಕು ಚೆನ್ನಾಗಿರಲಿ, ಒಳ್ಳೆಯದಾಗಲಿ.
ಕಲಾವಿದರಾಗಿ ನಾವಿಲ್ಲಿ 35 ವರ್ಷದಿಂದ ಇದ್ವಿ. ನಮ್ಮ ಜೊತೆಗೇನು ಇವರು ಜೊತೆ ಜೊತೆಯಾಗಿ ನಮ್ಮ ಜೊತೆಗೆ ಇದ್ದವರು. ಆಫೀಸಿನ ಬಹಳಷ್ಟು ಕೆಲಸ ಕಾರ್ಯಗಳನ್ನು ನಾವು ಏನು ನಮ್ಗೆ ಗೊತ್ತಿಲ್ಲದ ವಿಷಯಗಳನ್ನ ಅವ್ರ ಹತ್ರ ಏನು ಹೇಳ್ತಿದ್ವು ಕೇಳ್ತಿದ್ವೋ ಅದಕ್ಕೆ ಸರಿಯಾದ ರೀತಿಯಲ್ಲಿ ನಮಗೆ ಅದನ್ನ ತಿಳಿದು ನಮಗೆ ಉತ್ತರಿಸ್ತಿದ್ರು. ಗೊತ್ತಿಲ್ಲದೆ ಇದ್ದಾಗ ಹೋಗಿ ನಾನು ಕೇಳಿ ತಿಳ್ಕೊಂಡು ಬಂದು ನಿಮ್ಗೆ ಹೇಳ್ತೀನಿ ಅಂತ ಹೇಳ್ತಾ ಇದ್ರು. ಬಹಳ ಪರಿಪೂರ್ಣವಾಗಿ ಒಳ್ಳೆ ರೀತಿಯಲ್ಲಿ ಕೆಲಸಗಳನ್ನ ಮಾಡಿದ್ದಾರೆ. ನಮ್ಗೆಲ್ಲರಿಗೂ ಒಳ್ಳೆ ರೀತಿಯಲ್ಲಿ ಸಹಕರಿಸಿದ್ದಾರೆ. ಕೆಲವು ಸತಿ ತಬ್ಬಿಬ್ಬಾಗೋರು, ಕೆಲಸ ಮಾಡ್ಬೇಕಾದ್ರೆ ತಬ್ಬಿಬ್ಬಾಗೋರು. ಆವಾಗ ಅಧಿಕಾರಿಗಳು ಬೈದ್ರು ಸಮೇತ ಮರುದಿನಕ್ಕೆ ಅವರು ಸರಿ ಆಗುವವರು. ಅದನ್ನ ತಬ್ಬಿಬ್ಬಾದ್ರು ಸಮೇತ ಸರಿಯಾದ ರೀತಿಯಲ್ಲಿ ಕೆಲಸಗಳನ್ನು ಇಲ್ಲಿವರೆಗೂ ನಿರ್ವಹಿಸ್ಕೊಂಡು ಹೋಗಿದ್ದಾರೆ. ಮುಂದಕ್ಕೆ ಅವರ ಈ ನಿವೃತ್ತಿ ಜೀವನ ಒಳ್ಳೆದಾಗ್ಲಿ, ಚೆನ್ನಾಗಾಗಿರ್ಲಿ, ಆಯುರಾರೋಗ್ಯ ಅವರಿಗೆ ಸಮೃದ್ಧಿಯಾಗಿ ಸಿಗಲಿ ಅಂತ ಹೇಳ್ಕೊಳ್ತಾ ಅವರಿಗೆ ಶುಭವನ್ನು ನಾವೆಲ್ಲರೂ ಹಾರೈಸ್ತೀವಿ ನಾವು ಅವರಿಗೆ.
ನಾವೊಂದು 35 ಜನ ಕಾರಂತರು ರಂಗಾಯಣವನ್ನು ಶುರು ಮಾಡಿದಾಗ ಒಟ್ಟಿಗೆ ಬಂದವರು. ಎಲ್ಲರೂ ಆವಾಗ ಯಾರಿಗೂ ಮದುವೆ ಆಗಿರಲಿಲ್ಲ, ಎಲ್ಲರೂ ಸಿಂಗಲ್ ಇದ್ವಿ. ಆಮೇಲೆ ಈಗ ಎಲ್ಲರದು ಫ್ಯಾಮಿಲಿ ದೊಡ್ಡದು ಆಗಿದೆ. ಹಾಗೇನೆ ನಮ್ಮದು ಅದು ಅವ್ರ ಫ್ಯಾಮಿಲಿಗಳು ಕೂಡ ನಮ್ಮ ಕುಟುಂಬದ ಒಳಗಡೆ ಸೇರಿಕೊಂಡಿದೆ. ಹಾಗೆ ನಮಗೆ ಇವರು ಆಫೀಸಲ್ಲಿ ರಾಜೇಶ್ ಆಗಲಿ ಅಥವಾ ಮಂಜು ಆಗಲಿ, ರವಿ ಅವರೆಲ್ಲ ಆಫೀಸಲ್ಲಿ ಅಂತ ಇದ್ದರೂ ಕೂಡ ಅವರು ನಮಗೆ ನಮ್ಮ ಕಲಾವಿದರ ಥರನೇ ನಮಗೆ ಅವ್ರನ್ನ ನಾವು ಅಂದ್ಕೊಳ್ಳೋದು, ಭಾವಿಸೋದು. ಇವತ್ತೆಲ್ಲ ಕುತ್ಕೊಂಡು ನೆನಪು ಮಾಡ್ಕೊಳ್ತಾ ಇದ್ವಿ. ನಾವು ಟೂರ್ಗಳಿಗೆಲ್ಲ ಹೋದಾಗ ಒಂದೊಂದು ಬೋಗಿ ಬುಕ್ ಮಾಡ್ತಾ ಇದ್ವಿ. ಡೆಲ್ಲಿ ಟೂರ್ ಎಲ್ಲ ಹೋದಾಗ ಎಲ್ಲ ಒಟ್ಟಿಗೆ ಹೋಗಿ ಡೆಲ್ಲಿ ಟೂರೆಲ್ಲ ಮಾಡ್ಕೊಂಬರೋದು. ಆವಾಗ ಇವರೆಲ್ಲ ಬಂದು ಆವಾಗ ಹೊಸದಾಗಿ ಮದುವೆ ಆಗಿರ್ತಿದ್ರು. ಏ ನನ್ನ ಮಿಸಸ್ಗೊಂದು ಸೀರೆ ಸೆಲೆಕ್ಟ್ ಮಾಡಮ್ಮ, ನಂಗೆ ಇಲ್ಲಿ ಗೊತ್ತಾಗ್ತಾ ಇಲ್ಲ ಅಂತನೋ, ಅಥವಾ ಇನ್ನೇನೋ ಸ್ವೆಟ್ರ್ಗಳು ತೊಗೊಂಬರ್ಬೇಕಂತೆ ಮಗಂಗೆ, ಅದು ಸೆಲೆಕ್ಟ್ ಮಾಡ್ರಪ್ಪ ಅಂತ. ಹಾಗೆ ನಾವು ನಮ್ಮದೇ ಅಕ್ಕಂದ್ರಿಗೋ ನಮ್ಮ ಮಕ್ಕಳಿಗೇನೆ ಸೆಲೆಕ್ಟ್ ಮಾಡ್ತಿದ್ವೇನೋ ಅನ್ನೋ ಹಾಗೆ ಆ ಥರ ಖುಷಿಯಾಗಿ ಭಾಗಿಯಾಗ್ತಾ ಇದ್ವಿ. ಈಗ ಹೋಗ್ಬಿಟ್ಟು ಶೋ ಮುಗಿದ್ಮೇಲೆ ಈಗ ಹೋಗ್ಬಿಟ್ಟು ನಾಳೆ ಶಾಪಿಂಗ್ ಇದೆ, ಅವ್ರದ್ದೆಲ್ಲಾರ್ದು ಬಟ್ಟೆ ತೊಗೊಂಬರ್ಬೇಕು ಅಂತ ನಮ್ಮ ಮನೆಗೆ ಬಟ್ಟೆ ಥರ ಹಾಗೇನೆ ತರ್ತಾ ಇದ್ವಿ. ಆ ಥರ ಎಲ್ಲ ನೆನಪುಗಳು ಮರುಕಳಿಸ್ತಾ ಇದೆ. ಮತ್ತು ನಾನು ಶಶಿ ಅದನ್ನೂ ಮಾತಾಡ್ಕೊಂಡ್ವಿ, ಅಯ್ಯೋ ನಾಳೆಯಿಂದ ನಾವು ರಜದ್ದೆಲ್ಲ ಹೇಳ್ಬೇಕಂದ್ರೆ ಯಾರ ಹತ್ರ ಹೋಗಿ ಹೇಳಬೇಕು, ನಾವು ಇವ್ರಿಗೆ ಹೇಳ್ಬಿಟ್ರೆ ಅದು ಕರೆಕ್ಟಾಗಿ ಅದು ಲೆಕ್ಕ ಅದೆಲ್ಲ ಇಟ್ಕೋತಿದ್ರು. ಮತ್ತು ಅದನ್ನು ಎಲ್ಲಿ ತಲುಪಿಸ್ಬೇಕು ಅಲ್ಲಿ ತಲುಪಿಸೋದು, ಅದನ್ನು ನಮ್ಮ ಲೆಕ್ಕ ಇಡೋದು, ಅದನ್ನು ಮೇಂಟೈನ್ ಮಾಡೋದು ಎಲ್ಲ ಮಾಡ್ತಿದ್ರು. ಹೀಗೆ ರಂಗಾಯಣವನ್ನು ಪ್ರಾರಂಭದಿಂದಲೂ ಕಟ್ಟಿದವರ ಸಂಖ್ಯೆ ದಿನ ದಿನ ಒಂದೊಂದೇ ಕಡಿಮೆ ಆಗ್ತಾ ಇದೆ. ಅದು ನನಗೆ ಭಾಳ ನೋವಿನ ದಿನ. ಯಾರೇ ರಿಟೈರ್ಡ್ ಆದರೂ ನಾನು ಇದನ್ನೇ ಹೇಳ್ತೀನಿ, ಒಬ್ಬೊಬ್ಬರೇ ಹೊರಟಂಗೆ ಹೊರಟಂಗೆ ತುಂಬ ದುಃಖ ಆಗುತ್ತೆ ನನಗೆ.
ಹೋಗ್ತಾ ಇದ್ದೀರಾ, ಆಂತರಿಕವಾಗಿ ಏನ್ ಅನ್ನಿಸ್ತಾ ಇದೆ, ಯಾವ ತರ ಫೀಲ್ ಆಗ್ತಾ ಇದೆ?
ಏನೋ ಒಂದು ಕುಟುಂಬದ ಜೊತೆ ಕೆಲಸ ಮಾಡ್ಕೊಂಡಿದ್ದೆ, ಕುಟುಂಬದ ಜೊತೆ ಕೆಲಸ ಮಾಡ್ಕೊಂಡಿದ್ದೆ.
ಬಾಯ್ ಮೈಕ್ ಬಾಯ್.
ಕುಟುಂಬದ ಒಬ್ಬ ಸದಸ್ಯ ಈಗ ಸ್ವಲ್ಪ ಅಂದರೆ ಮಾನಸಿಕವಾಗಿ ಅಷ್ಟೆ. ನಾನು ಇಲ್ಲೇ ಇರ್ತೀನಿ ಅಂದರೆ ಯಾವುದೇ ಸಂದರ್ಭದಲ್ಲಿ ಕರೆದ್ರೂ ನಾನು ಬಂದು ಕೆಲಸ ಮಾಡ್ತೀನಿ.
ಅಲ್ಲ, ಇಷ್ಟೊತ್ತು ಗಂಟೆ ಒಂದ್ ರೀತಿ ಹಸನ್ಮುಖಿ ಆಗಿದ್ರಿ, ಒಂಥರ ತುಂಬಾ ಭಾವುಕರಾದ್ರಿ.
ಎಲ್ಲ ಸಾಮಾನ್ಯವಾಗಿ ಎಲ್ಲರಿಗೂ ಆಗುವಂಥದ್ದೇ ಪರಿಸ್ಥಿತಿ ಇದು. ಒಂದು ಸಂತೋಷನೂ ಇದೆ, ಆಯ್ತಲ್ಲಪ್ಪ ನನಗೆ ಒಂದು ಬಿಡುಗಡೆ ಅಂತಲೂ ಒಂದು ಸಂತೋಷ ಇದೆ, ಹೋಗ್ತಾ ಇದ್ದೇನೆ ಅಂತ ಒಂದು ದುಃಖನೂ ಆಗ್ತದೆ, ಎರಡೂ ಇದೆ. ಒಂದು ಏನಪ್ಪ ಅಂದರೆ ನಾನು ಇವತ್ತು ಕಾರಂತರನ್ನ ಅನ್ನ ಕೊಟ್ಟ ಅನ್ನದಾತರ ನೆನೆಸ್ಕೋಬೇಕು ಸರ್.
ನೀವು ಸ್ವಲ್ಪ ಹತ್ರ. ಅವರ ಈ ಪಕ್ಕದಲ್ಲೇ ನಿಮ್ಗೆ ಅಭಿನಂದನೆ ಆಗ್ತಾ ಇದೆ.
ಹಾಂ, ಅದೇ ಅದೊಂದು ಸಂತೋಷ ನನಗೆ.
ವಿಶೇಷ ಇದು ಫಸ್ಟ್ ಟೈಮ್ ನಾವು ಈ ಥರ ಅಲ್ಲ.
ಕಾಕತಾಳಿ ಏನೋ ಗೊತ್ತಿಲ್ಲ, ತಕ್ಷಣ ಇಲ್ಲೇ ಮಾಡಿದ್ರು.
ಹಾಂ, ಹೌದು
ಅವ್ರ ಆಸೆ ಅದು.
ಅವರ ಆಸೆ, ನಿಮ್ಮ ಆಸೆ ಇತ್ತು.
ಹೌದು.
ಅವ್ರನ್ನ ಈ ಟೈಮಲ್ಲಿ ನೆನ್ಪು ಮಾಡ್ಕೊತಾ ಇದ್ರು.
ಹ್ಞೂ.